ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಜುಲೈ ತಿಂಗಳು ಕುಂಭರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ಕುಂಭರಾಶಿಯವರಿಗೆ ಜುಲೈ ತಿಂಗಳು ಸಾಕಷ್ಟು ಅನುಕೂಲಕರವಾದಂಥ ಫಲಿತಾಂಶವನ್ನ ತರುತ್ತೆ. ವೃತ್ತಿ ಜೀವನದ ಬಗ್ಗೆ ನೋಡೋದಾದ್ರೆ ಉದ್ಯೋಗ ಮಾಡುವಂತಹ ಸ್ಥಳೀಯರಿಗೆ ತಿಂಗಳ ಆರಂಭ ಬಹಳಷ್ಟು ಉತ್ತಮ ಆಗಿದೆ. ಹತ್ತನೇ ಮನೆಯ ಅಧಿಪತಿ ಮಂಗಳ ಮೇಷರಾಶಿಯಲ್ಲಿ ಉಪಸ್ಥಿತನಿರೋದ್ರಿಂದ ಉತ್ತಮ ಸಂದರ್ಭಗಳ ಪರಿಚಯ ಆಗತ್ತೆ. ನೋಡಿ, ನೀವೇನಾದ್ರೂ ವ್ಯಾಪಾರ ಮಾಡ್ತಾ ಇದ್ರೆ ಖಂಡಿತ ತಿಂಗಳ ಪೂರ್ತಿ ಶನಿಯ ಅಂಶ ನಿಮ್ಮ ಏಳನೇ ಮನೆಯ ಮೇಲೆ ಇರುತ್ತೆ, ಅದು ಕೂಡ ಹಿಮ್ಮುಖ ಸ್ಥಿತಿಯಲ್ಲಿ. ಆದ್ದರಿಂದ ವ್ಯಾಪಾರ ವ್ಯವಹಾರದಲ್ಲಿ ಸಾಕಷ್ಟು ಪ್ರಗತಿಯಾಗತ್ತೆ. ನೋಡಿ, ಕುಂಭರಾಶಿಯ ವ್ಯಾಪಾರಸ್ಥರಿಗೆ ಇದು ಖಂಡಿತವಾಗ್ಲೂ ಕೂಡ ಒಳ್ಳೆಯ ಸಮಯ. ವ್ಯಾಪಾರ ವ್ಯವಹಾರದಲ್ಲಿ ತೊಡಗಿದ್ರೆ ಖಂಡಿತವಾಗ್ಲೂ ಕೂಡ ಈ ಸಮಯದಲ್ಲಿ ನೀವು ಬಹಳಷ್ಟು ಯಶಸ್ಸನ್ನ ಗಳಿಸ್ತೀರಾ. ತಿಂಗಳ ಆರಂಭದಲ್ಲಿ ಸೂರ್ಯ ಮತ್ತು ಶಿಕ್ ಶುಕ್ರ ಇಬ್ಬರೂ ಕೂಡ ಐದನೇ ಮನೆಯಲ್ಲಿರ್ತಾರೆ. ಇದು ನಿಮ್ಮನ್ನ ಉತ್ತಮ ವಿದ್ಯಾರ್ಥಿಯನ್ನಾಗಿ ಮಾಡುತ್ತೆ. ನಿಮ್ಮೊಳಗೆ ಉತ್ಸಾಹವಿರುತ್ತೆ, ಅದು ನಿಮ್ಮ ಅಧ್ಯಯನವನ್ನ ಮುಂದುವರಿಸೋದಕ್ಕೆ ಅಗತ್ಯವಾದಂತಹ ಶಕ್ತಿಯನ್ನ ನೀಡುತ್ತೆ. ನೋಡಿ ಕುಂಭರಾಶಿಯವರೇ, ಎರಡನೇ ಮನೆಯ ಅಧಿಪತಿ ಗುರುಗ್ರಹ ನಾಲ್ಕನೇ ಮನೆಯಲ್ಲಿ ಇರ್ತಾನೆ. ಈ ಕಾರಣದಿಂದ ನಿಮ್ಮ ಕುಟುಂಬ ಜೀವನ ಬಹಳ ಸಂತೋಷ ಹಾಗೆ ಶಾಂತಿಯುತವಾಗಿರತ್ತೆ. ಮತ್ತೊಂದ್ ಕಡೆ ಪ್ರೀತಿಯ ಸಂಬಂಧದ ಬಗ್ಗೆ ನಾವು ನೋಡೋದಕ್ಕೋದ್ರೆ ಇಬ್ಬರಲ್ಲೂ ಕೂಡ ಒಳ್ಳೆಯ ಅಂಡರ್ಸ್ಟ್ಯಾಂಡಿಂಗು ಬಹಳ ಚೆನ್ನಾಗಿದೆ. ಸಣ್ಣ ಪುಟ್ಟ ವಾದಗಳು ಅದೆಲ್ಲವೂ ಕೂಡ ಇರುತ್ತೆ. ಆ ವಾದ ಏನಿದೆ ಅವೆಲ್ಲವೂ ಕೂಡ ಪ್ರೀತಿಯ ಒಂದು ಭಾಗ ಅಂತಾನೆ ಹೇಳಬಹುದು. ನೋಡಿ, ವೈವಾಹಿಕ ಸಂಬಂಧ ಒಂದಷ್ಟು ಅನುಕೂಲಕರವಾಗಿಲ್ಲ. ಕುಟುಂಬದ ನಡುವೆ ಒಂದಷ್ಟು ಜಗಳಗಳಾಗುತ್ತೆ. ಆ ಜೀವನ ಸಂಗಾತಿಯೊಂದಿಗೆ ಅನಗತ್ಯವಾಗಿ ಒಂದಷ್ಟು ಜಗಳಗಳು ನಡೆಯುವಂತಹ ಸಾಧ್ಯತೆಗಳು ಕೂಡ ಇದೆ. ಇನ್ನು ಆಸ್ತಿ ಖರೀದಿ ಮಾಡಬೇಕು ಅಂತ ಒಂದಷ್ಟು ವರ್ಷಗಳಿಂದ ಪ್ಲಾನ್ ಮಾಡ್ತಾ ಇರ್ತೀರಾ. ಈ ಸಮಯ ಬಹಳಷ್ಟು ಸುಸಂದರ್ಭ ಆಸ್ತಿ ಖರೀದಿ ಮಾಡುವಂಥವರಿಗೆ. ಇನ್ನು ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನ ನೋಡೋದಕ್ಕೆ ಹೋದ್ರೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಹುಷಾರಾಗಿರಿ. ಯಾಕಂದ್ರೆ ಆ ಹಣ ಒಂದಷ್ಟು ಬರುತ್ತೆ, ಆದರೆ ಅದು ನೀರಿನ ರೀತಿಯಲ್ಲಿ ಖರ್ಚಾಗುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಹಣ ಬಂದ ತಕ್ಷಣ ಅದನ್ನ ಯಾವ ರೀತಿ ಹೂಡಿಕೆ ಮಾಡಬೇಕು, ಒಳ್ಳೆ ರೀತಿಯಲ್ಲಿ ಯಾವ ರೀತಿ ಸೇವಿಂಗ್ಸ್ ಮಾಡಬೇಕು ಅನ್ನೋದ್ರ ಕಡೆಗೆ ಕುಂಭರಾಶಿಯವರ ಗಮನ ಕೊಟ್ರೆ ಬಹಳಷ್ಟು ಒಳ್ಳೆಯದು. ಇನ್ನು ಆರೋಗ್ಯದ ವಿಚಾರದಲ್ಲಿ ನಾವು ನೋಡೋದಾದ್ರೆ ಗಂಟಲು ಮತ್ತೆ ಕುತ್ತಿಗೆಗೆ ಸಂಬಂಧಪಟ್ಟಂತಹ ಒಂದಷ್ಟು ತೊಂದರೆಗಳಾಗತ್ತೆ ಕುಂಭರಾಶಿಯವರಿಗೆ. ಹಾಗಾಗಿ ಆರೋಗ್ಯದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಹುಷಾರಾಗಿರಿ. ತಿಂಗಳ ಮೊದಲಾರ್ಧ ದ್ವಿತೀಯಾರ್ಧ ಎರಡೂ ಕೂಡ ಮಿಶ್ರ ಫಲಿತಾಂಶ. ಓವರ್ ಆಲ್ ಆಗಿ ಕುಂಭರಾಶಿಯವರಿಗೆ ಜುಲೈ ತಿಂಗಳು ಮಿಶ್ರ ಫಲಿತಾಂಶ. ಆದ್ದರಿಂದ ಶೀತ ಮತ್ತು ಕೆಮ್ಮು ಇತರ ಸಣ್ಣ ಆರೋಗ್ಯ ಸಮಸ್ಯೆಗಳನ್ನ ಕೂಡ ನಿರ್ಲಕ್ಷ್ಯ ಮಾಡಬೇಡಿ. ಆ ಹತ್ತಿರದ ಡಾಕ್ಟರ್ ಹತ್ರ ಟೆಸ್ಟ್ ಮಾಡಿಸ್ಕೊಳ್ಳಿ, ಒಳ್ಳೆ ರೀತಿಯ ಟ್ಯಾಬ್ಲೆಟ್ ಅನ್ನ ತಗೊಳ್ಳಿ. ಅಯ್ಯೋ ಚಿಕ್ಕ ಪುಟ್ಟದ್ದಲ್ವಾ, ಕೆಮ್ಮಲ್ವಾ, ಶೀತ ಅಲ್ವಾ, ತಲೆನೋವಲ್ವಾ ಅನ್ಕೊಂಡು ಏನಾದರೂ ನೀವು ಎಚ್ಚರ ವಹಿಸ್ಲಿಲ್ಲ ಅಂತ ಹೇಳಿದ್ರೆ ಮುಂದೊಂದು ದಿನ ಅದು ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಒಂದಷ್ಟು ಸರಳ ಪರಿಹಾರಗಳನ್ನ ತಿಳಿಸ್ಕೊಡ್ತೀನಿ, ಆ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಪ್ರತಿ ಶನಿವಾರ ಶನಿ ಚಾಲೀಸ ಶನಿ ಚಾಲೀಸ ನೀವು ಗೂಗಲ್ ಮಾಡಿದ್ರೆ ಶನಿ ಚಾಲೀಸ ಅಂತ ಹೊಡೆದ್ರೆ ಬರುತ್ತೆ. ಯೂಟ್ಯೂಬಲ್ಲಿ ಶನಿ ಚಾಲೀಸ ಅಂತ ಹೊಡಿರಿ, ಖಂಡಿತ ಬರುತ್ತೆ. ಆ ಮಂತ್ರವನ್ನು ಬರ್ಕೊಂಡು ಪಠಿಸ್ತಾ ಬನ್ನಿ, ಅದು ನಿಮಗೆ ಒಳ್ಳೆಯ ಗುಡ್ ರಿಸಲ್ಟನ್ನು ಕೊಡುತ್ತೆ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ಶನಿ ಚಾಲೀಸವನ್ನು ಪಠಿಸೋದ್ರಿಂದ ಖಂಡಿತ ಪರಿಹಾರ ಸಿಗುತ್ತೆ. ಧನ್ಯವಾದ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.